ಅಡಿಕೆ ಬೆಳೆಗಾರರ ಸಂಸ್ಥೆ ಟಿಎಸ್ಎಸ್ ಈ ಬಾರಿ 20 ಕೋಟಿ 95 ಸಾವಿರ ರೂಪಾಯಿ ಲಾಭವಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ತಿಳಿಸಿದರು. ನಗರದಲ್ಲಿನ ಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ, 102 ವಸಂತ ಪೂರೈಸಿದ ಟಿಎಸ್ಎಸ್ ಅಡಿಕೆ ಬೆಳೆಗಾರರ ಹಿತ ಕಾಯುವಲ್ಲಿ ಸದಾ ಮುಂದಿದೆ. ಸಂಸ್ಥೆಯ ಹಾಗೂ ಸದಸ್ಯರ ರಕ್ಷಣೆಗೆ ಈಗಿನ ಆಡಳಿತ ಮಂಡಳಿ ಬದ್ಧವಾಗಿದೆ. ಈ ಕಾರಣದಿಂದ ಕೆಲವು ಸಮಸ್ಯೆ ಎದುರಾದರೂ ಎದೆಕೊಟ್ಟು ನಡೆದಿದ್ದೇವೆ. ಸಂಘದ ಕಾವಲುಗಾರರು ಸಂಘದ ಸದಸ್ಯರೇ ತೋರಿಸಬೇಕಾಗಿದೆ. ಯಲ್ಲಾಪುರ ಟೆಂಡರ್ ಪ್ರಕರಣ ಹಾಗೂ ಗೊಬ್ಬರ ಉತ್ಪನ್ನ ವಿಚಾರದಲ್ಲಿ ಸಂಘಕ್ಕೆ ನ್ಯಾಯ ಸಿಕ್ಕಿದ್ದು, ಸುಳ್ಳಾರೋಪ ಮಾಡಿದವರ ಮೇಲೆ ಮೊಕದ್ದಮೆ ದಾಖಲಿಸಲಾಗಿದೆ ಎಂದರು. ಸಂಘದ ಯಲ್ಲಾಪುರ, ಸಿದ್ದಾಪುರ ಹಾಗೂ ಶಿರಸಿಯಲ್ಲಿ 97,902 ಕ್ವಿಂಟಾಲ್ ಅಡಿಕೆ, 835 ಕ್ವಿಂಟಾಲ್ ಕಾಳುಮೆಣಸು, 3 ಕ್ವಿಂಟಾಲ್ ಏಲಕ್ಕಿ ಖರೀದಿಸಲಾಗಿದೆ ಎಂದು ವಿವರಿಸಿದರು. ಸಂಘದಲ್ಲಿ ಈ ಹಿಂದಿನ ಆಡಳಿತ ಮಂಡಳಿ, ಕೆಲ ಸಿಬ್ಬಂದಿಯ ದೋಷದಿಂದಾಗಿ ಸಾಕಷ್ಟು ಹಣದ ಅವ್ಯವಹಾರ, ದುರುಪಯೋಗವಾಗಿತ್ತು. ಮೂವರಿಗೆ 112 ಕೋಟಿ ರೂಪಾಯಿ ಸಾಲ ನೀಡಿದ್ದನ್ನು ಒಳಗೊಂಡಂತೆ 123 ಕೋಟಿ ರೂಪಾಯಿ ಹಾನಿಯಾಗಿದೆ. ಆ ನಂತರ ಕೆಲ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡ ಕಾರಣ ಕಳೆದ ವರ್ಷ ಸಂಸ್ಥೆ 8 ಕೋಟಿ ರೂಪಾಯಿ ಲಾಭ ಗಳಿಸಿತ್ತು. ವಿವಿಧ ನಿಧಿಗಳನ್ನು ತೆಗೆದ ಬಳಿಕ 8 ಲಕ್ಷ ರೂಪಾಯಿ ನಿವ್ವಳ ಲಾಭ ಉಂಟಾಗಿತ್ತು. ಈ ವರ್ಷ ಸಂಸ್ಥೆ ಇನ್ನಷ್ಟು ಪ್ರಗತಿ ಸಾಧಿಸಿದೆ ಎಂದರು.
ನ್ಯೂನ್ಯತೆಗಳು ಹೇಳುವಂತಹ ಆ ಶೀರ್ಷಿಕೆ ಅಡಿಯಲ್ಲಿ ಹಿಂದಿನ ಆಡಳಿತ ಮಂಡಳಿಯವರು ನಡೆಸಿದಂತಹದ್ದು ಮತ್ತು ಹಿಂದಿನ ಸಿಇಒ ನಡೆಸಿದಂತಹ ಎಲ್ಲ ಹಣ ದುರುಪಯೋಗ ಹಾಗೂ ಅವ್ಯವಹಾರದಿಂದ 123 ಕೋಟಿ ಆಗುವಷ್ಟು ನಮಗೆ ಹಾನಿಯನ್ನು ಅನುಭವಿಸುವ ಹಾಗೆ ಆಯಿತು. ಕಾರಣ, ಮೂರೇ ಮೂರು ಜನಿಗೆ 113 ಕೋಟಿಯಷ್ಟು ಸಾಲವನ್ನು ಬೇಕಾಯ್ದೇಶೀರಾಗಿ ಸಾಲವನ್ನು ವಿತರಣೆ ಮಾಡಿದ್ರಿಂದ ನಾವು ಹಾನಿ ಅಂತೇಳಿ ಅನುಭವಿಸುವಂತಹ ಒಂದು ಪ್ರಸಂಗ ಉಂಟಾಯಿತು. ಈ ಸಲ ನಮ್ಮ 102ನೇ ವರ್ಷದ ಈ ವರದಿ ವರ್ಷದಲ್ಲಿ 20,95,592ರಷ್ಟು ನಮಗೆ ಲಾಭ ಆಗಿದೆ.
ಮುಂಡಗೋಡಿನಲ್ಲಿ ಟಿಎಸ್ಎಸ್ ಹಸಿ ಅಡಿಕೆ ಖರೀದಿ ಕೇಂದ್ರವನ್ನು ಶೀಘ್ರದಲ್ಲಿ ಆರಂಭಿಸಲಿದೆ. ಸಂಸ್ಥೆಯ ಗುರಿ ಅಡಿಕೆ ಬೆಳೆಗಾರರ ರಕ್ಷಣೆಯಾಗಿದೆ. ಸಿಹಿ ಅಡಿಕೆ ಪುಡಿಯನ್ನು ಹೊರ ರಾಜ್ಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕಳಿಸಲು ನಿರ್ಧರಿಸಿದ್ದೇವೆ. ಮಧ್ಯಪ್ರದೇಶ, ಗುಜರಾತಿನಲ್ಲಿ ಸಂಸ್ಥೆ ಈಗಾಗಲೇ sirsi ಅಡಿಕೆ ಮಾರಾಟ ಘಟಕ ಆರಂಭಿಸಿದ್ದು, ನಾಗಪುರದಲ್ಲಿ ಸಹ ಶೀಘ್ರವೇ ಆರಂಭಿಸಲಿದ್ದೇವೆ ಎಂದರು. ಉಪಾಧ್ಯಕ್ಷ ಮಹಾಬಲೇಶ್ವರ್ ಭಟ್, ನಿರ್ದೇಶಕರಾದ ಜಿವಿ ಜೋಶಿ ಕೊಪ್ಪಲತೋಟ, ನರಸಿಂಹ ಹೆಗ್ಡೆ ಬಾಳೆಗದ್ದೆ, ರವೀಂದ್ರ ಹೆಗ್ಡೆ, ಕೃಷ್ಣ ಹೆಗ್ಡೆ, ನಿರ್ಮಲಾ ಭಟ್ ಅಗಸಾಲ, ಅಶೋಕ್ ಹೆಗ್ಡೆ, ಪುರುಷೋತ್ತಮ್ ಹೆಗ್ಡೆ, ವ್ಯವಸ್ಥಾಪಕ ಗಿರೀಶ್ ಹೆಗ್ಡೆ ಇತರರಿದ್ದರು. Nudisiri news desk, Sirsi.